ಕ್ರೈಸ್ತ ಸಮುದಾಯದ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸುವೆ -- ಸಂಜಯ್ ಜಾಗೀರ್ದಾರ್. ಕ್ರೈಸ್ತ ಸಮುದಾಯದ ಸಮಗ್ರ ಅಭಿವೃದ್ಧಿಗಾಗಿ ನಾನು ಸದಾ ಸಿದ್ಧನಿದ್ದೇನೆ. ಕ್ರೈಸ್ತ ನಿಗಮದ ಉಪಾಧ್ಯಕ್ಷನಾದ ಬಳಿಕ ಮತ್ತಷ್ಟು ಅಭಿವೃದ್ಧಿಪರ ಕೆಲಸ ಮಾಡಲು ಅನುಕೂಲ ಆಗಿದೆ ಎಂದು ಕ್ರೈಸ್ತ ನಿಗಮದ ಉಪಾಧ್ಯಕ್ಷ ಸಂಜಯ್ ಜಾಗೀರ್ದಾರ್ ಹೇಳಿದರು. ನಾಡಿನ ಸಮಸ್ತ ಜನರಿಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯ ತಿಳಿಸಿ ಮಾತನಾಡಿದ ಅವರು, ಕ್ರೈಸ್ತ ಧರ್ಮದ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷರನ್ನಾಗಿ ನನ್ನನ್ನು ನೇಮಿಸಿದ್ದಕ್ಕೆ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ಎಐಸಿಸಿ ಅಧ್ಯಕ್ಷ Mallikarjun Kharge, C M Siddaramaiah, D C M D K Shivakumar ಸೇರಿದಂತೆ ಎಲ್ಲಾ ಸಚಿವರಿಗೂ ಹಾಗೂ ಸಚಿವ ಕೆಜೆ ಜಾರ್ಜ್ ಅವರಿಗೂ ಚಿರಋಣಿ ಆಗಿರುತ್ತೇನೆ. ನಮ್ಮ ಧರ್ಮಕ್ಕೆ ಎಂಎಲ್ಸಿ ಕೇಳಿದ್ದೆವು, ಆದರೆ ವರಿಷ್ಠರು ಉಪಾಧ್ಯಕ್ಷರಾಗಿ ನೇಮಿಸಿದ್ದಾರೆ. ಸದ್ಯ ಕ್ರೈಸ್ತ ಸಮುದಾಯದ ಅಭಿವೃದ್ಧಿ ಮಾಡುವುದು ಮುಂದಿನ ಪ್ರಮುಖ ಕಾರ್ಯವಾಗಿದೆ. ಹೀಗಾಗಿ ರಾಜ್ಯಾದ್ಯಂತ ಸಂಚರಿಸಿ ಅಭಿವೃದ್ಧಿ ಮಾಡಬೇಕಿದೆ. ಕ್ರೈಸ್ತ ನಿಗಮಕ್ಕೆ ಶಕ್ತಿ ತುಂಬುವ ಕೆಲಸ ಮಾಡಬೇಕಿದೆ. ಈಗಾಗಲೇ ಅನೇಕ ಕೆಲಸಗಳು ಸ್ಥಗಿತಗೊಂಡಿವೆ. ಕರ್ನಾಟಕ ಎಲ್ಲ ಚರ್ಚ್, ಸಮುದಾಯ ಭವನ ಸೇರಿದಂತೆ ಕ್ರೈಸ್ತ ಧರ್ಮಕ್ಕೆ ಸಂಬಂಧಿಸಿದ ಎಲ್ಲ ಕಾಮಗಾರಿಗಳು ಶೀಘ್ರ ಆರಂಭವಾಗಬೇಕು. ಕೆಲಸ ಮಾಡ್ತೀನಿ ಅನ್ನೋರು ಕೆಲಸ ಮಾಡಬೇಕು, ಇಲ್ಲ ಹಣ ವಾಪಸ್ ನೀಡಬೇಕು ಎಂದು ಕ್ರೈಸ್ತ ಧರ್ಮದ ಕಾಮಗಾರಿ ಪಡೆದಿರುವ ಗುತ್ತಿಗೆದಾರರಿಗೆ ಸಂಜಯ್ ಜಾಗೀರ್ದಾರ್ ಎಚ್ಚರಿಕೆ ನೀಡಿದರು.
ಸಂಜಯ್ ಜಾಗೀರ್ದಾರ್ ಅವರಿಗೆ, ಸಂಜಯ್ ಜಾಗೀರ್ದಾರ್ ಅವರಿಗೆ.
ಅದನ್ನು ಪರಿಗಣಿಸಿ ಇವತ್ತು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಕೆ ಜೆ ಜಾರ್ಜ್ ಸಾಹೇಬರು, ವಿಶೇಷವಾಗಿ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಆದೇಶದ ಮೇರೆಗೆ ಅವರನ್ನು ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡ್ ನ ಉಪಾಧ್ಯ ರಾಜ್ಯ ಉಪಾಧ್ಯಕ್ಷರಾಗಿ ಮಾಡಿದ್ದು. ಅದೇ ರೀತಿ ಪ್ರಥಮ ಬಾರಿಗೆ ಉಪಾಧ್ಯಕ್ಷರ.
ನಮಸ್ಕಾರ, ನಾನು ಸಂಜಯ್ ಜಾಗೀರ್ದಾರ್ ಅಂತ, ಕರ್ನಾಟಕ ರಾಜ್ಯ ಕ್ರೈಸ್ತ ನಿಗಮದ ಉಪಾಧ್ಯಕ್ಷನಾಗಿ ಮಾತಾಡ್ತಾ ಇರೋದು. ಮೊನ್ನೆ ತಾನೇ ಆದೇಶ ಆಯಿತು ನನಗೆ. ನಾನು ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ವಿಶೇಷವಾಗಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೂ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೂ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳಾದಂಥ ಈಶ್ವರ್ ಖಂಡ್ರೆಜಿ ಅವರಿಗೂ, ರಹೀಂ ಖಾನ್ಜಿ ಅವರಿಗೂ, ಪ್ರಿಯಾಂಕ್ ಖರ್ಗೆಜಿ ಅವರಿಗೂ ಹಾಗೂ ಉಳಿದಂಥ ಎಲ್ಲ ಸಚಿವರ ಸಂಪುಟಕ್ಕೆ, ವಿಶೇಷವಾಗಿ ಕೆ ಜೆ ಜಾರ್ಜ್ ಸಾಹೇಬರನ್ನು ನನ್ನ ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ, ಇಡೀ ಸಮುದಾಯದ ಪರವಾಗಿ ಅವರಿಗನ್ನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನನ್ನನ್ನು ಒಬ್ಬ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡೋದನ್ನು ನೋಡಿ ಇವತ್ತು ರಾಜ್ಯದಲ್ಲಿ, ರಾಜ್ಯ ಮಟ್ಟದಲ್ಲಿ ನನ್ನನ್ನು ಗುರುತಿಸಿದ್ದಾರೆ. ಆದರೆ ನಾವು ಈ ಭಾಗಕ್ಕೆ ಒಂದು ಎಮ್ ಎಲ್ ಸಿನೇ ಬೇಕು ಅಂತಂದು ಕೇಳಿದ್ದೀವಿ. ಆದರೆ ಭಾಳ ಪ್ರಯತ್ನ, ಭಾಳ ಅವರು ಇದು ಮಾಡಿ ನನ್ನನ್ನು ಕರೆಸಿ ಮನೆ ಒಲಿಸಿ, ಇದೊಂದು ಸರ್ತಿ ಇದು ನೀನು ಉಪಾಧ್ಯಕ್ಷ ಮಾಡು, ನಾವು ನಿನ್ನ ಜೊತೆಗಿದ್ದೀವಿ ಅಂತಂತ ಹೇಳಿದ್ದಾರೆ. ಹಾಗಾಗಿ ದೊಡ್ಡವ್ರ ಮಾತಿಗೆ ತಲೆ ಬಾಗಬೇಕಾಗ್ತದೆ. ಹಾಗಾಗಿ ನಾನು ಎಲ್ಲರ ಮಾತು ಕೇಳಿ ಇವತ್ತಿನ ದಿವಸದಲ್ಲಿ ಕ್ರೈಸ್ತ ನಿಗಮಕ್ಕೆ ಒಂದು ಹೊಸ ಉಸಿರು ತೊಳ್ಳೋ ತುಂಬುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಇವತ್ತು ವಿಶೇಷವಾಗಿ ನಾನು ಇಡೀ ಕರ್ನಾಟಕದಲ್ಲಿ ಸುತ್ತಾಡಬೇಕಾಗಿದೆ. ಇವತ್ತು ಬುಡಮಟ್ಟನಿಂದ, ಇವತ್ತು ಕಮಿಟಿ ಇತ್ತು ಮಾತ್ರ, ಇವತ್ತು ಮೊನ್ನೆ ಕಾರ್ಪೊರೇಷನ್ ಆಗಿದೆ ನಮ್ಮದು, ಇವತ್ತು ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಗಿದೆ. ಅದಕ್ಕೆ ನಾವು ಬುಡಮಟ್ಟನಿಂದ ಏನೇನು ಸ್ಟಾರ್ಟ್ ಮಾಡಬೇಕಾಗಿದೆ ನಾವು. ಹಾಗಾಗಿ ನಾನು ಕರ್ನಾಟಕದ ಎಲ್ಲ ಆಫೀಸರ್ಸ್ಗಳಿಗೆ, ನಾನು ಡಿ ಒಗಳಿಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ಏನು ಈಗ ವಿಶೇಷವಾಗಿ ಅದು ಉತ್ತರ ಕರ್ನಾಟಕದಲ್ಲಿ, ಉತ್ತರ ಬೆಳಗಾವಿ ಹಿಡಿದು ಬೀದರ್ವರೆಗೂ ಎಷ್ಟು ಪೆಂಡಿಂಗ್ ಇದ್ದಾವೆ, ಆ ಪೆಂಡಿಂಗ್ ಕೆಲಸವನ್ನು ಕೂಡಲೇ ಸ್ಟಾರ್ಟ್ ಆಗಬೇಕು. ಹದಿನೈದು ದಿವಸ ಒಳಗಡೆ ಕೆಲಸ ಸ್ಟಾರ್ಟ್ ಮಾಡಿ ರಿಪೋರ್ಟ್ ಕೊಡಬೇಕಂತ ಆಲ್ರೆಡಿ ನಾನು ಬೀದರ್ ಡಿ ಅವ್ರಿಗೆ ಕರೆದು ಹೇಳಿದ್ದೀನಿ. ಯಾವುದೇ ಒಂದು ಪೆಂಡಿಂಗ್ ಇರುವಂಥ ಕೆಲಸಗಳು ನನ್ನ ಅವಧಿಯಲ್ಲಿ ಪೂರ್ತಿಯಾಗಬೇಕು. ಯಾಕಂದರೆ ಭಾಳಷ್ಟು ಪೆಂಡಿಂಗ್ ಬಿದ್ದವಂತ ನಮ್ಮ ಗಮನಕ್ಕೆ ಬಂದಿದೆ. ಮುಂದೆ ಬರುವಂಥ ದಿನಗಳಲ್ಲಿ ನನ್ನ ಒಂದು ಅವಧಿಯಲ್ಲಿ ಯಾವುದೇ ಒಂದು ಚರ್ಚ್ ಆಗಿರ್ಬೋದು, ಒಂದು ಸಮುದಾಯ ಭವನ ಆಗಿರ್ಬೋದು, ಒಂದು ಕಂಪೌಂಡ್ ವಾಲ್ ಆಗಿರ್ಬೋದು, ಯಾವುದೇ ಒಂದು ಕೆಲಸಗಳು ಅರ್ಧಕ್ಕೆ ನಿಂತಿದ್ದು ಇದ್ದಿರ್ಬೋದು. ಕೆಲವು ನಾನು ಮಾಹಿತಿ ತಗೊಂಡೆ, ನಾನು ಕೆಲವು ಅರ್ಧಕ್ಕೆ ನಿಂತಿದ್ದಾವೆ, ಕೆಲವು ಬೇಸ್ಮೆಂಟಲ್ಲಿ ಇದ್ದಾವೆ, ಕೆಲವು ಪಿಲ್ಲರ್ ಹಾಕಿದ್ದಾವೆ. ಇವೆಲ್ಲ ನಾನು ಖಂಡಿಸಿ ಕೂಡಲೇ ಎಲ್ಲ ಕೆಲಸಗಳು ಚಾಲತಿಯಲ್ಲಿರಬೇಕು. ಏನು ದುಡ್ಡು ತಗೊಂಡಿದ್ದೀರಿ ಆ ದುಡ್ಡು ಪೂರ್ತಿಯಾಗಿ ಯೂಸ್ ಆಗಬೇಕು. ಒಂದು ವೇಳೆ ನಿಮಗೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದರೆ ಇಮಿಡಿಯೇಟ್ ಆಗಿ ನಿಮ್ಮ ಒಂದು ಆ ಒಂದು ದುಡ್ಡು ನಮ್ಮ ನಿಗಮಕ್ಕೆ ವಾಪಸ್ ಮಾಡಬೇಕು. ಇಲ್ಲವಾದಲ್ಲಿ ಕೆಲಸ ಮಾಡ್ತೀರಂದರೆ ನಿಮಗೆ ಹದಿನೈದು ದಿವಸ ನೆಕ್ಸ್ಟ್ ಟೈಮ್ ಕೊಡ್ತಾ ಇದ್ದೀವಿ. ಹದಿನೈದು ದಿವಸದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿರಿ, ಕೆಲಸ ಪೂರ್ತಿಗೊಳಿಸ್ರಿ. ನನಗೇನು ಮಾಡಬೇಕಾಗಿದೆ, ಮುಂದೆ ಬರುವಂಥ ದಿನಗಳಲ್ಲಿ ಈ ಒಂದು ಮೂರು ವರ್ಷ ಅವಧಿಯಲ್ಲಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದೂ ಪೆಂಡಿಂಗ್ ಉಳಿದಿಲ್ಲ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಆಗಿದೆ ಅಂತ ಹೇಳುತ್ತಾ, ಇವತ್ತಿನ ದಿವಸದಲ್ಲಿ ಯಾವುದೇ ಒಂದು ಸಂದರ್ಭ ಬಂದಾಗ ನಾವು ಇಡೀ ಕರ್ನಾಟಕ ಈ ಕಡೆ ತಿರುಗಿ ನೋಡೋಂಗ ಕೆಲಸ ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡೋಣ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯದ ಎಲ್ಲ ಲೀಡರ್ಸ್ಗಳು, ನಮ್ಮ ವಿಶೇಷವಾಗಿ ಗೊತ್ತು ಬಿಷಪ್ಸ್ಗಳಿರ್ಬೋದು, ಡಿ ಎಸ್ಗಳಿರ್ಬೋದು, ಫಾದರ್ಸ್ ಇರ್ಬೋದು, ಪಾಸ್ಟರ್ಸ್ ಇರ್ಬೋದು, ಎಲ್ಲರೂ ಭಾಳಷ್ಟು ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಒಂದು ದೊಡ್ಡ ಹುದ್ದೆಯನ್ನು, ಕ್ಯಾಬಿನೆಟ್ ರ್ಯಾಂಕಿಂಗ್ ಹುದ್ದೆಯನ್ನು ಒಂದು ಇದಾಗಿದೆ ನಮಗೆ. ಮುಂದೆ ಬರುವಂಥ ದಿನದಲ್ಲಿ ನಾವು ಯಾವುದೇ ಒಂದು ಸಂದರ್ಭದಲ್ಲಿ ಈ ಕೆಲಸಗಳನ್ನು ಪೂರ್ತಿಗೊಳಿಸೋಣ. ಪ್ರತಿಯೊಂದು ಜಿಲ್ಲೆಯಲ್ಲಿ ಹೋಗಿ, ಪ್ರತಿಯೊಂದು ತಾಲೂಕಕ್ಕೆ ಹೋಗಿ ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ, ನಂದು ಒಂದೇ ಒಂದು ಗುರಿ ಇದೆ, ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಬೇಕು, ಜನರ ಸಮಸ್ಯೆ ಕೇಳಬೇಕು. ಯಾವುದೇ ಒಂದು ಸಂದರ್ಭದಲ್ಲಿ ಎಲ್ಲಿ ಪೆಂಡಿಂಗ್ ಇದೆ ಆ ಪೆಂಡಿಂಗ್ ಮುಗಿಸೋಂಥ ಕೆಲಸ ನಾನು ಮಾಡ್ತೆ ಅಂತ ಹೇಳುತ್ತಾ, ಹಾಗೂ ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ, ಅದು ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟು ಇದಾಗಿದೆ. ಅದಕ್ಕೆ ನಾನು ಆಫೀಸರ್ಗೆ ಕರೆದು ಹೇಳ್ಬಿಟ್ಟಿದ್ದೀನಿ, ಯಾರೇ ನನ್ನ ಅಣ್ಣ ತಮ್ಮರು ಯಾರೇ ಇದ್ದರೂ ಪರವಾಗಿಲ್ಲ, ಕೆಲಸ ಮಾಡಬೇಕು, ಆ ಕೆಲಸ ಪೂರ್ತಿ ಮಾಡಿ ಸರ್ಟಿಫಿಕೇಟ್ ತಗೊಳ್ಬೇಕು. ಇಲ್ಲವಾದಲ್ಲಿ ನಿಮ್ಮ ಕೈಲಾಗಲ್ಲ ಹೊಂಟದಂದರೆ ಹಣ ವಾಪಸ್ ಮಾಡಿ ನಮ್ಮ ನಿಗಮಕ್ಕೆ, ನಾವು ಪರಿಹಾರ ಹುಡುಕಿ ನಾವು ಕೆಲಸ ಮಾಡುವಂಥ ಕೆಲಸ ನಾವು ಮಾಡ್ತೇವಂತ ತಮ್ಮ ಮುಖಾಂತರ ಹೇಳುತ್ತಾ, ಮುಂದೆ ಬರುವಂಥ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ಈ ಸಮುದಾಯದ ದುಡ್ಡು ಸಮುದಾಯಕ್ಕೆ ಯೂಸ್ ಆಗಲಿ, ದೇವರ ಕೆಲಸ ಇದೆ, ದೇವರಿಗೆ ದೇವರು ಮಾಡುವಂಥ ಯಾವುದೇ ಒಂದು ಕಾರ್ಯಗಳಲ್ಲಿ ಈ ಒಂದು ಕೆಲಸಗಳಲ್ಲಿ ಯಾವುದೇ ಅಡ್ಡಿಪಡಿಸದಂತೆ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಹಾಗೂ ವಿಶೇಷವಾಗಿ ನಾನು ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಒಂದು ಕೆಲಸಗಳು, ಯಾಕಂದ್ರೆ ಇಡೀ ರಾಜ್ಯ ತಿರುಗಿ ನೋಡ್ತಾ ಇದೆ ಇವತ್ತು ಬೀದರ್ ಜಿಲ್ಲೆಗೆ.
ಅಂತ ಒಂದು ದೊಡ್ಡ ಒಂದು ಇದು ಇದೆ. ಅದಕ್ಕೆ ನಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ, ಸಮುದಾಯ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಜವಾಬ್ದಾರಿ ಇದೆ. ಅದಕ್ಕೆ ಯಾವುದೇ ಕಳಪ ಕೆಲಸಗಳು ಆಗಲ್ದಂಗೆ ಪೂರ್ತಿ ಕೆಲಸ ಮಾಡಿರಿ. ಕೆಲಸ ಸ್ಟಾರ್ಟ್ ಮಾಡಲಿಲ್ಲ ಅಂತಂದರೆ ನೀವು ಅದು ಅದರಲ್ಲೆಲ್ಲ ಕಾನೂನು ರೀತಿಯಲ್ಲಿ ಕ ಕ್ರಮನೂ ಅದರಲ್ಲಿ ತಗೊಳ್ಬೇಕಂತಂತೆಲ್ಲ ನಿಮ್ಮ ಬಾಂಡಲ್ಲಿ ಎಲ್ಲ ಆಲ್ರೆಡಿ ಅಗ್ರಿಮೆಂಟಲ್ಲಿ ಬರ್ದಿದ್ದಿದೆ. ಅದು ಓದಲಿಲ್ಲ ಅಂದರೆ ತಾವು ಓದ್ಕೊಳ್ಳೋ ಒಂದು ಸರ್ತಿ ಓದ್ಕೊಂಡು ಇಮಿಡಿಯೇಟ್ ಆಗಿ ಕೆಲಸಗಳು ಸ್ಟಾರ್ಟ್ ಮಾಡುವಂಥ ಕೆಲಸ ನೀವು ಮಾಡಬೇಕು. ಮುಂದೆ ಬರುವಂಥ ದಿನಗಳಲ್ಲಿ ನನಗೆ ಯಾವುದು ಕಂಪ್ಲೇಂಟು, ಯಾವುದು ನಾನು ದ್ವೇಷ ಯಾವುದು ಬೇಕಾಗಿಲ್ಲ. ನನಗೆ ನನಗೆ ಕೆಲಸ ಮುಖ್ಯ ಇದೆ, ಕೆಲಸಗಳಾಗಬೇಕಷ್ಟೇ. ಹಾಗಾಗಿ ನಾನು ಹೆಚ್ಚಿನ ಒಂದು ಸಮಯ ತಗೊಳ್ದಂಗೆ ತಮ್ಮ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ವಿಶೇಷವಾಗಿ ಕದಂಬ ನ್ಯೂಸ್ದ ನಾನು ಒಂದು ಆಭಾರಿಯಾಗಿರ್ತೀನಿ. ಅವರು ಪಾಪ ಅವತ್ತಿನ ದಿವಸ ಬಂದಿದ್ದಿಲ್ಲ, ನನ್ನ ಒಂದು ಅಧಿಕಾರ ಇದರಲ್ಲಿ ಬಂದಿದ್ದಿಲ್ಲ, ಆವತ್ತು ಇವತ್ತು ಬಂದಿದ್ದಾರೆ. ಅವರಿಗೂ ಸಹ ನಾ ಎಲ್ಲ ಮಾಧ್ಯಮದವರಿಗೂ ಸಹ ನಾನು ಮತ್ತೊಂದು ಸರ್ತಿ ಕೃತಜ್ಞತೆಗಳನ್ನು ಸೇರಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಉಗಾದಿ, ರಂಜಾನ್, ಉಗಾದಿ ಹಬ್ಬ ಮತ್ತು ರಂಜಾನ್.
ಹಾಗೂ ವಿಶೇಷವಾಗಿ ಮುಂದೆ ಬರುವಂಥ ಉಗಾದಿ ಹಬ್ಬ, ಈ ಉಗಾ ಉಗಾದಿ ಹಬ್ಬದಲ್ಲಿ ಎಲ್ಲರೂ ಸಹಿ ಉಣಬೇಕಾಗಿದೆ, ಸಹಿ ದಿನಸುಗಳು ತಿನ್ನಬೇಕಾಗಿದೆ ಹಾಗೂ ವಿಶೇಷವಾಗಿ ಹೊಸ ಹೊಸದು ಕಾರ್ಯ ಚಾಲು ಆಗಬೇಕಾಗಿದೆ. ಹಾಗಾಗಿ ನಾನು ಸಹ ಇಡೀ ನಮ್ಮ ಒಂದು ಸಂಸ್ಥೆಗೆ ಒಂದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಉಗಾದಿನಿಂದ ನೀವೆಲ್ಲರೂ ಹೊಸ ಹೊಸದು ಏನು ಪೆಂಡಿಂಗ್ ಇದ್ದಾವೆ ಅವೆಲ್ಲ ಕಾರ್ಯಗಳು ನೀವು ಸ್ಟಾರ್ಟ್ ಮಾಡ್ತೀರ ಅಂತ ನಾನು ನಂಬಿದ್ದೀನಿ. ಒಂದು ವೇಳೆ ಆ ಉಗಾದಿ ಒಳಗಡೆ ನೀವು ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಮುಂದೆ ಬರುವಂಥ ದಿನಗಳಲ್ಲಿ ನೀವು ಕಷ್ಟದಲ್ಲಿರ್ತೀರಿ, ನಾನು ಕಷ್ಟದಲ್ಲಿರ್ತೀನಿ ಅಂತ ಹೇಳುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಂಜಾನ್.
ಹಾಗೂ ವಿಶೇಷವಾಗಿ ಮುಂದೆ ಮೂವತ್ತೊಂದು ಕಾರ ಆಗ್ಬೋದು, ಮೂವತ್ತರಕ್ಕೆ ಆಗ್ಬೋದು ರಂಜಾನ್ ಹಬ್ಬ. ಇಡೀ ನಮ್ಮ ಮುಸಲ್ಮಾನ್ ರಾಜ್ಯದ ಎಲ್ಲ ದೇಶದ ಎಲ್ಲ ಮುಸಲ್ಮಾನ್ ಬಾಂಧವರಿಗೂ ಸಹ ನಾನು ವಿಶೇಷವಾದಂಥ ಪವಿತ್ರವಾ ಪವಿತ್ರವಾದ ರಂಜಾನ್ ಹಬ್ಬದ ಸಹ ಶುಭಾಶಯಗಳು ಹೇಳುತ್ತೆ. ಅದ್ರ ಜೊತೆ ಜೊತೆಗೆ ಗುಡ್ ಫ್ರೈಡೆ ಬರುತ್ತದೆ, ಈಸ್ಟರ್ ಹಬ್ಬ ಬರ್ತದೆ. ಎಲ್ಲ ಕ್ರೈಸ್ತ ಬಾಂಧವರಿಗೂ ಸಹ ನಾನು ಗುಡ್ ಫ್ರೈಡೆ ಈಸ್ಟರ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತೀನಿ. ಮುಂದೆ ಬರುವಂಥ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತಿ, ಅದಕ್ಕೂ ಸಹ ನಾನು ಎಲ್ಲ ಸಮಾಜ ಬಾಂಧವರಿಗೆ ನಾನು ಅದರದ್ದು ಜಯಂತಿಯ ಶುಭಾಶಯಗಳನ್ನು ಹೇಳ್ತೀನಿ. ಚೌದ ಏಪ್ರಿಲ್ ಬರ್ತದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿ ಬರ್ತದೆ, ಅದ್ರದ್ದು ಸಹ ನಾನು ಎಲ್ಲ ಸಮಾಜ ಬಾಂಧವರಿಗೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಒಂದು ಜಯಂತಿಯ ಶುಭಾಶಯಗಳನ್ನು ತಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.